ಯಾವ ಸಂದರ್ಭಕ್ಕೆ ಭಾರತೀಯ ಮಹಿಳೆಯರು ಅಡುಗೆ ಮನೆಗೆ ಮಾತ್ರ ಸೀಮಿತ ಎನ್ನುವಂತಹ ಭಾವನೆ ಇತ್ತು, ಅದೇ ಸಂದರ್ಭಕ್ಕೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಲ್ತಾಳೆ. ಗಂಡು ಉಡುಪು ತೊಟ್ಟು ದುಂಡು ರುಮಾಲು ಸುತ್ತಿ ವೈರಿಗಳ ರುಂಡವನ್ನ ಚೆಂಡಾಡ್ತಾಳೆ. ಅವಳೇ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಬಾಲ್ಯದಲ್ಲಿಯೇ ಕತ್ತಿ ವರಸೆ, ಬಿಲ್ಲು ವಿದ್ಯೆ, ಕುದುರೆ ಸವಾರಿಯಂತಹ ವಿದ್ಯೆಗಳನ್ನ ಕಲಿತಿರ್ತಾಳೆ. ಕಿತ್ತೂರಿನ ರಾಣಿ ಆದ ನಂತರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ನೀತಿಯನ್ನ ಬ್ರಿಟಿಷ್ ಸರ್ಕಾರ ಜಾರಿಗೆ ತರುತ್ತೆ. ಇದರ ವಿರುದ್ಧ ಹೋರಾಟವನ್ನ ಮಾಡೋದಕ್ಕಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ನಿಲ್ತಾಳೆ. ಹದಿನೆಂಟುನೂರ ಇಪ್ಪತ್ನಾಲ್ಕರ ಸಮಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ನೀತಿಯನ್ನ ಒಪ್ಪಿಕೊಳ್ಳದೆ ಕಿತ್ತೂರು ರಾಣಿ ಚೆನ್ನಮ್ಮ ಚಾಕರಿಯ ವಿರುದ್ಧ ಸಿಡಿದೇಳ್ತಾಳೆ, ಹೋರಾಟಕ್ಕೆ ಸಜ್ಜಾಗ್ತಾಳೆ. ಒಬ್ಬ ಮಹಿಳೆಯಾಗಿ ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಂತು ತನ್ನ ಇಡೀ ಸೈನ್ಯವನ್ನ ಮುನ್ನಡೆಸ್ತಾಳೆ. ಭಾರತೀಯ ಮಹಿಳೆಯರ ತಾಕತ್ತೇನನ್ನುವಂಥದ್ದನ್ನ ಕೆಂಪು ಮೂತಿ ಬ್ರಿಟಿಷರಿಗೆ ತೋರಿಸಿಕೊಡ್ತಾಳೆ. ಆ ಯುದ್ಧದಲ್ಲಿ ಚಾಕರಿಯ ರುಂಡವನ್ನ ಚೆಂಡಾಡಿ ಯುದ್ಧವನ್ನ ಗೆಲ್ತಾಳೆ. ಹಿಂಗೆ ಹಲವಾರು ಯುದ್ಧಗಳಲ್ಲಿ ಹಲವಾರು ಬಾರಿ ಅವರನ್ನ ಸೋಲಿಸಿದರೂ ಸಹಿತ ಕೊನೆಗೊಮ್ಮೆ ದೇಶದ್ರೋಹಿಗಳ ಕಾರಣದಿಂದಾಗಿ ಕಿತ್ತೂರು ಚೆನ್ನಮ್ಮ ಸೆರೆಮನೆಗೆ ಹೋಗ್ಬೇಕಾಗಿ ಬರುತ್ತೆ. ಸೆರೆಮನೆಗೆ ಹೋದ ನಂತರವೂ ಕೂಡ ಸುಮ್ಮನೆ ಕೂರದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಮೈ ಮೇಲಿದ್ದಂತಹ ಆಭರಣಗಳನ್ನ ಕೊಟ್ಟು ಕಿತ್ತೂರಿನ ಸ್ವತಂತ್ರಕ್ಕಾಗಿ, ಕಿತ್ತೂರಿನ ಮುಕ್ತಿಗಾಗಿ ಹಲವಾರು ರೀತಿಯ ಪ್ರಯತ್ನ ಮಾಡ್ತಾಳೆ. ತನ್ನ ಕೊನೆಯ ಉಸಿರಿನವರೆಗೂ ಕೂಡ ಜೈಲಿನಲ್ಲಿಯೇ ಇದ್ದು ಕಿತ್ತೂರು ಹೋರಾಟಕ್ಕೆ ಪ್ರೇರಣೆಯನ್ನ ನೀಡಿದಂಥವಳು ಕಿತ್ತೂರು ರಾಣಿ ಚೆನ್ನಮ್ಮ.